ಹಾಯ್ ಗೈಸ್, ನಾನು ದೀಕ್ಷಿತ್ ಫ್ರಮ್ DEE TECH. So ನಾನಿವತ್ತು Asus T U F F fifteen ನ ಕಂಪ್ಲೀಟ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನನ್ನ ಮುಂದೆ T U F F fifteen gaming laptop ನನ್ನ ಮುಂದೆ ಇದೆ. ಇದನ್ನ ನಾನು ಇವಾಗ ತಾನೇ ಪರ್ಚೇಸ್ ಮಾಡಿದ್ದು. ಇವಾಗ ಕಂಪ್ಲೀಟ್ ರಿವ್ಯೂ ಅಂಡ್ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, T U F F fifteen complete gaming laptop ನ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರೋದಾಗಿದ್ರೆ ಈಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೀವೇನಾದ್ರು ನೆಕ್ಸ್ಟ್ Gaming laptops ಅಥವಾ ಪರ್ಫಾರ್ಮೆನ್ಸ್ ಲ್ಯಾಪ್ಟಾಪ್ಸ್ ನ ಬೈ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ. ಸೊ ಗೈಸ್, ಇವಾಗ Asus TUF F fifteen ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಫ್ರಂಟ್ ಇಂದ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಫ್ರಂಟ್ ಸೈಡ್ ಏನಾದ್ರು ಬರೋದಾದ್ರೆ ಫಸ್ಟ್ ನಿಮಗೆ ಗೇಮಿಂಗ್ ಸ್ಟಿಕ್ಕರ್ಸ್ ಕೂಡ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಲ್ಯಾಪ್ಟಾಪ್ ಕೂಡ ಇದೆ. ಫಸ್ಟ್ ಈ ಬಾಕ್ಸ್ ನ ಸೈಡ್ ಇಟ್ಬಿಡೋಣ, ನಾನೇ ಕಾಣ್ತಾ ಇಲ್ಲ. ಸೊ ಗೈಸ್, ಲ್ಯಾಪ್ಟಾಪ್ ನ ಸೈಡ್ ಇಡ್ತಿದ್ದಂಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದಷ್ಟು ಡಾಕ್ಯುಮೆಂಟೇಶನ್ ಇದೆ. ಹಾಗೆ ಈ ಸೈಡ್ ಬಾಕ್ಸ್ ಏನಾದ್ರು ನೀವು ಓಪನ್ ಮಾಡಿದ್ರೆ ಒಂದು ಪವರ್ ಅಡಾಪ್ಟರ್ ಇದೆ. ಇದು ಬಂದು ಎ ಸಿ ಪವರ್ ಅಡಾಪ್ಟರ್. ಇದಕ್ಕೆ ನೀವು ಎಕ್ಸ್ಟ್ರಾ ಒಂದು ಕನ್ವರ್ಟರ್ ಕೂಡ ತಗೊಂಡ್ಬೇಕು. ಆ ಕನ್ವರ್ಟರ್ ಬಂದು ಈ ತರ ಬರುತ್ತೆ. ಈ ಕನ್ವರ್ಟರ್ ಏನಕ್ಕಪ್ಪ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಮನೇಲೆಲ್ಲ ಸಣ್ಣ ಸೈಜ್ ಪಿನ್ ಇರುತ್ತೆ. ಏನ್ ಬಂದು ಇದು ಟೂ ಫಾರ್ಟಿ ವ್ಯಾಟ್ ನ ಪವರ್ ಅಡಾಪ್ಟರ್. ಇದನ್ನ ಫಸ್ಟ್ ಸೈಡ್ ಇಡೋಣ. ಗೈಸ್, ಅಡಾಪ್ಟರ್ ಎಲ್ಲ ನೋಡಾಯ್ತು. ಸೊ ಬನ್ನಿ, ಕಂಪ್ಲೀಟ್ ಆಗಿ ಇವಾಗ ಲ್ಯಾಪ್ಟಾಪ್ ನ ಓಪನ್ ಮಾಡೋಣ. ಫ್ರಂಟ್ ಇಂದ ಟಫ್ ಲೋಗೋ ಕಾಣುತ್ತೆ. ಆಕ್ಚುಲಿ ಹಿಂಗ್ ಹಿಡ್ಕೊಂಡ್ರೆ ಲೋಗೋ ಕಾಣುತ್ತೆ. ಇದನ್ನ ನೋಡಿದ್ರೆ ಸಿಂಪಲ್ ಮ್ಯಾಟ್ ಗ್ರೇ ಕಲರ್ ಆಗಿ ಬರುತ್ತೆ. ನಾನು ಆಲ್ರೆಡಿ ಟಚಸ್ ಸ್ಮಡ್ಜಸ್ ಕೂಡ ಇಲ್ಲಿ ಬರ್ತಾ ಇರ್ಬೋದು. ಲೈಟ್ ರಿಫ್ಲೆಕ್ಷನ್ ಇಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಸೊ ಸೈಡ್ ಅಲ್ಲಿ ಏನಾದ್ರು ನೋಡ್ಕೊಳ್ಳೋದಾದ್ರೆ ಇಲ್ಲಿ ಸ್ಪೀಕರ್ಸ್ ಬರುತ್ತೆ ಈ ಜಾಗದಲ್ಲಿ. ಅಂಡ್ ಇದು ಬಂದು ಏರ್ ಮೆಶ್ ಬರುತ್ತೆ. ಅಂಡ್ ಸೈಡ್ ಅಲ್ಲಿ ಕೂಡ ಇಲ್ಲಿ ಒಂದು ಏರ್ ಔಟ್ ಆಗುತ್ತೆ. ಅಂಡ್ ಈ ಸೈಡ್ ಕೂಡ ಏರ್ ಔಟ್ ಆಗುತ್ತೆ. Gaming laptop ಆಗಿರೋದ್ರಿಂದ ಇಲ್ಲಿ ಎರಡು ಫ್ಯಾನ್ಸ್ ಕೂಡ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಟಫ್ ಲೋಗೋ ಕೂಡ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕೂಡ ರೆಡ್ ಕಲರ್ ಆಗಿದೆ. ಇದು ಅಟ್ರಾಕ್ಷನ್, ಬಟ್ ಇದೇನಿಲ್ಲ, ಇದು ಶೇಕ್ ಆಗ್ಬಾರ್ದು ಲ್ಯಾಪ್ಟಾಪ್ ನ ಮಡಗ್ದಾಗ ಅಂತ ಅಷ್ಟೇನೆ. ಸೊ ಈ ಕಡೆ ನೋಡ್ಕೊಳ್ಳೋದಾದ್ರೆ ಇಲ್ಲಿ ಬಂದು ಪವರ್ ಅಡಾಪ್ಟರ್ ಬರುತ್ತೆ. ಅದು ಬಿಟ್ರೆ ಎಥರ್ನೆಟ್ ಕೇಬಲ್ ಬರುತ್ತೆ, ಎಚ್ ಡಿ ಎಂ ಐ ಮತ್ತೆ ಎರಡು ಟೈಪ್ ಸಿ ಪೋರ್ಟ್ ಕೂಡ ಸಿಗುತ್ತೆ. ಅಂಡ್ ಒಂದು ಯು ಎಸ್ ಬಿ ಪೋರ್ಟ್, ಒಂದು three point five M M audio jack ಕೂಡ ಸಿಗುತ್ತೆ. ಅಂಡ್ ಈ ಸೈಡ್ ಬಂದೆ ಒಂದೇ ಒಂದು ಯು ಎಸ್ ಬಿ ಪೋರ್ಟ್ ಕೂಡ ಸಿಗುತ್ತೆ. ಅದು ಬಿಟ್ಟು ಲ್ಯಾಪ್ಟಾಪ್ ನ ಓಪನ್ ಮಾಡಿದ್ರೆ ಕಣ್ಣು ಮುಚ್ಕೊಂಡು ಒಂದೇ ಒಂದು ಕೈಯಲ್ಲಿ ಓಪನ್ ಮಾಡಬಹುದು. ನೀವು ನೋಡ್ತಾ ಇರ್ಬೋದು, ಲ್ಯಾಪ್ಟಾಪ್ ಈ ತರ ಕಾಣುತ್ತೆ ಫ್ರಂಟ್ ಇಂದ. ಇಲ್ಲಿ ಬಂದು ತುಂಬಾ ಸ್ಟಿಕ್ಕರ್ಸ್ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, Asus TUF Gaming F fifteen ಅಂತ ಕೂಡ ಇದೆ. ಹಾಗೆ ಎಲ್ಲಾ ಸ್ಟಿಕ್ಕರ್ಸ್ ನನಗೆ ಇರಿಟೇಷನ್. ಇಲ್ಲಿ ಸ್ಟಿಕ್ಕರ್ಸ್ ಇದ್ರೆ ಪರವಾಗಿಲ್ಲ, ಬಟ್ ಇಲ್ಲಿ ಸ್ಟಿಕ್ಕರ್ಸ್ ಮತ್ತೆ ಇಲ್ಲಿ ಸ್ಟಿಕ್ಕರ್ಸ್ ನನಗೆ ಅಷ್ಟು ಇಷ್ಟ ಆಗಿಲ್ಲ. ನಾನು ಸ್ಕ್ರೀನ್ ಅಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ನನ್ನ ಕಣ್ಣು ಅಲ್ಲೇ ಹೋಗಕ್ ಸ್ಟಾರ್ಟ್ ಮಾಡುತ್ತೆ. ಆಬ್ವಿಯಸ್ಲಿ ಎಲ್ರಿಗೂ ಹಾಗೆ ಫೀಲ್ ಆಗೋದು. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಒಂದು ಮೇಲೆ ಬಂಪ್ ಕೂಡ ಬಂದಿದೆ. ಇದು ಬಂದು ಟೆನ್ ಏಯ್ಟಿ ಪಿ ಯ ಒಂದು ಕ್ಯಾಮ್ರಾ ಆಗಿದೆ. ಅಂಡ್ ಇದು ಬಂದು ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚಿನ ಡಿಸ್ಪ್ಲೇ ಆಗಿದ್ದು, ಇಲ್ಲಿ ನಿಮ್ಗೆ ಇಂಟೆಲ್ ಸೆವೆನ್ I ಕೂಡ ಸಿಗುತ್ತೆ. ಇದು ಬಂದು thirteen Gen laptop ಆಗಿದೆ, two thousand twenty four model. ಇದ್ರದ್ದು ಪ್ರೈಸ್ ಏನಾದ್ರು ಹೇಳೋದಾದ್ರೆ ಒನ್ ಲ್ಯಾಕ್ ಟೆನ್ ತೌಸಂಡ್ಗೆ ನನಗೆ ಸಿಕ್ಕಿದ್ದು. ನಾನ್ ತಗೊಂಡಿರೋ ವೇರಿಯಂಟ್ ಅಲ್ಲಿ ಗ್ರಾಫಿಕ್ ಕಾರ್ಡ್ಸ್ ಬಂದು eight G B Nvidia graphics card ಇದೆ. ಇದು ಬಂದು ನನಗೆ ಬೆಸ್ಟ್ ಗ್ರಾಫಿಕ್ ಕಾರ್ಡ್ ಅಂತಾನೆ ಅನ್ನಿಸ್ತು. ಇದರಲ್ಲಿ eight G B graphic card ಇದೆ ಹಾಗೂ sixteen G B RAM, five twelve G B ನನ್ನ ವೇರಿಯಂಟ್ ತಗೊಂಡಿರೋದು. ಹಾಗೂ ಈ ಲ್ಯಾಪ್ಟಾಪ್ ಅಲ್ಲಿ R T X forty sixty ಕೂಡ ಇನ್ಬಿಲ್ಟ್ ಆಗಿದೆ. ಅಂಡ್ ಈ ಲ್ಯಾಪ್ಟಾಪ್ ಅಲ್ಲಿ ವಿಂಡೋಸ್ ಲೆವೆನ್ ಕೂಡ ಇದೆ. ಇಲ್ಲಿ Asus ಅವರ thirteen sixty twenty H processor ಕೂಡ ವರ್ಕ್ ಆಗುತ್ತೆ. ಕಂಪ್ಲೀಟ್ ಆಗಿ ಟಫ್ ಮೀನಿಂಗ್ ಬಂದ್ರೆ the ultimate force ಅಂತ. ಇದು ಬಂದು ಕಂಪ್ಲೀಟ್ ಗೇಮಿಂಗ್ ಡೆಡಿಕೇಟ್ ಮಾಡಿದ್ದಾರೆ. ಇದರಲ್ಲಿ ಹೈಯರ್ ಎಂಡ್ ಕೂಡ ಬರುತ್ತೆ, ರಾಗ್ ಅಂತ, the republic game ಅಂತ ಕೂಡ ಅದನ್ನ ಕರೀತಾರೆ. ರಾಗ್ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಈ ಪ್ರೈಸ್ ರೇಂಜ್ ಅಲ್ಲಿ ಒಂದು Best laptop ಅಂತಾನೆ ಹೇಳ್ಬೋದು. ಗೇಮಿಂಗ್ ಆಗ್ಲಿ, ಎಡಿಟಿಂಗ್ ಆಗ್ಲಿ, ನಿಮ್ಗೆ ಏನಾದ್ರು ತುಂಬಾ ತರ ವರ್ಕ್ಸ್ ಇತ್ತು ಅಂದ್ರೆ ಒಂದು ಬೆಸ್ಟ್ Gaming laptop ಅಂತಾನೆ ಹೇಳ್ಬೋದು. ನೀವು ಲ್ಯಾಪ್ಟಾಪ್ಗಳನ್ನ ಡಿಸೈಡ್ ಮಾಡೋ ಟೈಮಲ್ಲಿ ನಿಮಗೆ ಪ್ರೊಸೆಸರ್ ಲಾಸ್ಟ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಹೆಚ್ ಅಂತ ಇರುತ್ತೆ. ಹೆಚ್ ಅಂದ್ರೆ ಹೈ ಎಂಡ್ ಅಂತ. ಇದೇ ತರ ನೀವು ಅದನ್ನ ನೋಡಿ ಡಿಸೈಡ್ ಮಾಡ್ಕೊಳ್ಬೇಕು. ಫಸ್ಟ್ ಆನ್ ಮಾಡೋಣ. ಆನ್ ಮಾಡ್ತಿದ್ದಂಗೆ ನಮ್ಗೆ ಆರ್ ಜಿ ಬಿ ಲೈಟ್ ಕೂಡ ಬರುತ್ತೆ ಫುಲ್ ಕೀಬೋರ್ಡ್ ಅಲ್ಲಿ. ಅದನ್ನು ಕೂಡ ನೀವು ಕಸ್ಟಮೈಸ್ ಮಾಡ್ಕೊಳ್ಬಹುದು. ಇವಾಗ ಥರ್ಟಿ ಫಾರ್ಟಿ ತೌಸಂಡ್ ಲ್ಯಾಪ್ಟಾಪ್ಸ್ ಅಲ್ಲಿ ಇದು ಕಾಮನ್ ಆಗಿದೆ. ಸೊ ಇದು ಫುಲ್ ಲೈಟ್ ರಿಫ್ಲೆಕ್ಷನ್ ಇರೋದ್ರಿಂದ ನನಗೆ ಆರ್ ಜಿ ಬಿ ಅಷ್ಟು ಕಾಣ್ತಾ ಇಲ್ಲ. ಈಗ ಲ್ಯಾಪ್ಟಾಪ್ ಆನ್ ಆದ್ಮೇಲೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಇಲ್ಲಿ ಬರುವ ಪ್ರತಿಯೊಂದು ಸೆಟ್ಟಿಂಗ್ಸ್ ಕೂಡ ನಿಮಗೆ ನೀಟಾಗಿ ತೋರಿಸ್ತೀನಿ. ಸೊ ನಿಮಗೆ ಲೈವ್ ಪ್ರೂಫ್ ಕೂಡ ಇರುತ್ತೆ. ಹಾಗೂ ಈ ಲ್ಯಾಪ್ಟಾಪ್ ಅಲ್ಲಿ ಒನ್ ಫಾರ್ಟಿ ಫೋರ್ ಹರ್ಟ್ಸ್ ವರೆಗೂ ರಿಫ್ರೆಶ್ ರೇಟ್ ಸಪೋರ್ಟ್ ಮಾಡುತ್ತೆ. ಹಾಗೂ ಇದು zero to eighty percent just sixty minutes ಅಲ್ಲಿ ಚಾರ್ಜ್ ಕೂಡ ಆಗುತ್ತೆ. ಇದರಲ್ಲಿ ಏಯ್ಟಿ ಫೋರ್ ಬ್ಲೇಡ್ಸ್ ಇನ ಫ್ಯಾನ್ಸ್ ಕೂಡ ಇನ್ಬಿಲ್ಟ್ ಆಗಿದೆ. Guys, ಹಾಗೆ ಈ ಲ್ಯಾಪ್ಟಾಪ್ ಬಂದು ಡಾಲ್ಬಿ ಅಟ್ಮಾಸ್ ಕೂಡ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ವೈಫೈ ಸಿಕ್ಸ್ ಕೂಡ ಇದೆ. ಗೈಸ್, ಲ್ಯಾಪ್ಟಾಪ್ ನ ಆನ್ ಮಾಡಿದ ತಕ್ಷಣ ಫಸ್ಟ್ ಫ್ರಂಟ್ ಸ್ಕ್ರೀನ್ ನೀವು ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಟಫ್ ಲೋಗೋ ಕೂಡ ಕಾಣಿಸ್ತಿದೆ. ಆಲ್ರೆಡಿ ಕೂಡ ನಾನು ಅನ್ಬಾಕ್ಸ್ ಮಾಡಿ ಯೂಸ್ ಮಾಡಿದ್ದೀನಿ. ಇದನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ ನಾನು ಜಸ್ಟ್ ತ್ರೀ ಡೇಸ್ ಆಗಿದೆ. ನನಗೆ ಲ್ಯಾಪ್ಟಾಪ್ ಸ್ವಲ್ಪ ವೆಯ್ಟ್ ಅನ್ನಿಸ್ತು. ಆಬ್ವಿಯಸ್ಲಿ Gaming laptops ಅಂದಮೇಲೆ ವೆಯ್ಟ್ ಕೂಡ ಇರುತ್ತೆ. ನಿಮ್ಮ ಯೂಸೇಜ್ಗೆ ಪ್ರತಿಯೊಂದನ್ನು ನೋಡಿ ತಗೊಳ್ಳಿ. ಇದರಲ್ಲಿ ಪ್ರತಿಯೊಂದು high end processor, graphic cards ಮತ್ತೆ ಇದ್ರದ್ದು ಒಂದು ಬಿಲ್ಟ್ ಮತ್ತೆ I seven, S S D ಪ್ರತಿ ಒಂದೂ ಜಾಸ್ತಿ ಇರೋದ್ರಿಂದ ವೆಯ್ಟ್ ಕೂಡ ಆಬ್ವಿಯಸ್ಲಿ ಜಾಸ್ತಿ ಆಗುತ್ತೆ. ಅಂಡ್ ಇದು ಬಂದು ಯಾವ್ದೇ ತರ ಪ್ಲಾಸ್ಟಿಕ್ ಇಲ್ಲ. ನೀವು ನೋಡ್ತಾ ಇರ್ಬೋದು, ಯಾವ್ದೇ ತರ ಅಷ್ಟು ನನಗೆ ಬೇರೆ ಲ್ಯಾಪ್ಟಾಪ್ಸ್ ಅಲ್ಲಿ ಫೋಲ್ಡ್ ಆಗೋ ತರ ನನಗೆ ಲ್ಯಾಪ್ಟಾಪ್ ಫೋಲ್ಡ್ ಆಗ್ತಾ ಇಲ್ಲ. ಇದು ನನಗೆ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ವಿಂಡೋಸ್ ಅಲ್ಲಿ ಏನಿದೆ ಸೆಟ್ಟಿಂಗ್ಸ್ ಅಲ್ಲಿ ಪ್ರತಿಯೊಂದನ್ನು ನಾನು ನಿಮ್ಗೆ ಈಗಲೇ ತೋರಿಸ್ತೀನಿ. ಲ್ಯಾಪ್ಟಾಪ್ ನ ಫ್ರಂಟ್ ಇಂದ ನೋಡೋದಾದ್ರೆ ಇಲ್ಲಿ ಕೂಡ ನೋಡ್ತಾ ಇರ್ಬೋದು, Asus branding ಇದೆ. ಅಂಡ್ ಇಲ್ಲಿ ಕೆಳಗಡೆ ಬಂದ್ರೆ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಎಕ್ಸ್ ತರ ಕಾಣಿಸ್ತಾ ಇದೆ. ಒಂದು ಡಿಸ್ಪ್ಲೇ ಆನ್ ಆಗಿರೋದು, ಇನ್ನೊಂದು ಸ್ಪೀಕರ್ ವರ್ಕ್ ಆಗ್ತಾ ಇರೋದು, ಇನ್ನೊಂದು ಏರೋಪ್ಲೇನ್ ಮತ್ತೆ ಬ್ಯಾಟರಿ ಮೋಡ್, ನಾಲ್ಕು ಮೂರು ತರ ಕಾಣಿಸ್ತಾ ಇದೆ. ನಮ್ಗೆ ಈ ಸತಿ Asus ಅವ್ರದ್ದು Gaming laptop ಆಗಿರೋದ್ರಿಂದ ಡೆಡಿಕೇಟೆಡ್ ಇದಕ್ಕೆ ಅಂತಾನೆ ಮ್ಯೂಟ್, ಅನ್ಮ್ಯೂಟ್ ಮತ್ತೆ ಸ್ಪೀಕರ್ ವಾಲ್ಯೂಮ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಆರ್ ಜಿ ಬಿ ಕೂಡ ಇಲ್ಲಿ ಇದೆ. ಡೆಡಿಕೇಟ್ ಆಗಿ ಫ್ಯಾನ್ ಸ್ವಿಚ್ ಕೂಡ ನೀವು ನೋಡ್ತಾ ಇರಬಹುದು, ಇಲ್ಲಿ ಕೂಡ ಇದೆ. ಅಂಡ್ ಮೌಸ್ ಟ್ರ್ಯಾಕ್ ಕಡೆ ಬಂದ್ರೆ ಮೌಸ್ ಅಂತೂ ಕಂಪ್ಲೀಟ್ ನನಗೆ ನೀಟಾಗಿ ವರ್ಕ್ ಆಗುತ್ತೆ. ನನಗೆ ಯಾವುದೇ ತರ ಡಿಫ್ರೆನ್ಸ್ ಅಂತ ಅಂತಲ್ಲ, ತುಂಬಾ ಸ್ಮೂತ್ ಆಗಿ ಇತ್ತು. ಏನು ನನಗೆ ನೆಗೆಟಿವ್ ಅಂತ ಅನಿಸ್ಲಿಲ್ಲ. ಬಟ್ ನಾನು ಆಲ್ರೆಡಿ ಹೇಳಿದಾಗಲೇ ಲ್ಯಾಪ್ಟಾಪ್ನ ನೀವು ಎಲ್ಲೇ ಮುಟ್ಟಿದ್ರು ಈ ಥರ ಸ್ಮಡ್ಜಸ್ ಕೂಡ ನಿಮಗೆ ಕಾಣ್ತಾ ಇರುತ್ತೆ. ಇಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಮೌಸ್ ಪ್ಯಾಡ್ ಮೇಲೆ ಕೂಡ ನಿಮಗೆ ಟಿ ಯು ಎಫ್ದು ಲೋಗೋ ಕೂಡ ಕಾಣಿಸ್ತಾ ಇದೆ. ನಾನು ಆಗಲೇ ಹೇಳ್ದಾಗಲೇ ನನಗೆ ಇದೇನೇ ಕೂಡ ಇರಿಟೇಟ್ ಮಾಡೋದು, ಇಲ್ಲೊಂದು ಸ್ಟಿಕ್ಕರ್, ಇಲ್ಲೊಂದು ಸ್ಟಿಕ್ಕರ್, ಇಲ್ಲಷ್ಟು ಸ್ಟಿಕ್ಕರ್. ಆಬ್ವಿಯಸ್ಲಿ ಈ ಸ್ಟಿಕ್ಕರ್ಸ್ನೆಲ್ಲ ಇಲ್ಲಿ ಹಾಕೋಕ್ಕೆ ಕಂಪ್ನಿಯವ್ರಿಗೆ ತುಂಬ ಪೇ ಮಾಡಿರ್ತಾರೆ, ಅದಕ್ಕೋಸ್ಕರ ಈ ಸ್ಟಿಕ್ಕರ್ಸ್ ಇಲ್ಲಿ ಬರುವಂಥದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಿಸ್ಟಮ್ ಅಬೌಟ್ ಅಲ್ಲಿ ಪ್ರೊಸೆಸರ್ ಬಂದು thirteen Gen Intel ಆರ್ ಅಂತ ಇದೆ. ಹಾಗೂ ನಾನು ಆಗಲೇ ಹೇಳ್ದಾಗಲೇ I seven ಬಂದು ತರ್ಟೀನ್ ಸಿಕ್ಸ್ಟಿ ಟ್ವೆಂಟಿಯ ಹೆಚ್ ಪ್ರೊಸೆಸರ್ ಆಗಿದ್ದು ಟೂ ಪಾಯಿಂಟ್ ಫಾರ್ಟಿ ಜಿಗಾವರ್ಟ್ಸ್ವರೆಗೂ ಇದೆ. ಹಾಗೂ ರ್ಯಾಮ್ ಇರೋದು ಇದರಲ್ಲಿ sixteen G B. Windows specifications ಕಡೆ ಏನಾದ್ರು ಬಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ವಿಂಡೋಸ್ ಲೆವೆನ್ ಕೂಡ ಇದೆ. ನಾನು ಏನಕ್ಕೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಂದು ಲ್ಯಾಪ್ಟಾಪ್ಸ್ ಈ ಸೆಗ್ಮೆಂಟ್ ಅಲ್ಲಿ ನಿಮಗೆ ಫಿಫ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗಿ ಇದೇ T U F F fifteen ಕೂಡ ಒನ್ ಲ್ಯಾಕ್ ನೈಂಟಿ ಏಯ್ಟ್ ತೌಸಂಡ್ ವರೆಗೆ ಇದೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಡೆಡಿಕೇಟ್ ಆಗಿ ತೋರಿಸ್ತಾ ಇರೋದು ಗೈಸ್. ಹಾಗೂ ಈ ಲ್ಯಾಪ್ಟಾಪ್ಗೆ ಟೂ ಇಯರ್ಸ್ ವಾರಂಟಿ ಕೂಡ ಸಿಗ್ತಾ ಇದೆ. ಆ್ಯಂಡ್ ಏನಾದ್ರು ಟೈಪಿಂಗ್ ಕೂಡ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ನನಗೆ ತುಂಬ ಹಾಗೆ ನೀವೇನಾದ್ರು ಟೈಪಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ರೆ ನನಗೆ ತುಂಬ ಈಸಿ ಅನ್ನಿಸ್ತು. ಆ್ಯಂಡ್ ಬಟನ್ಸ್ ಕೂಡ ನನಗೆ ಹಾರ್ಡ್ ಅಂತ ಅನಿಸ್ಲಿಲ್ಲ. ನನಗೆ ತುಂಬ ಟೈಪ್ ಮಾಡೋದಕ್ಕೆ ಈ ಲ್ಯಾಪ್ಟಾಪಲ್ಲಿ ಇಷ್ಟ ಆಗುತ್ತೆ. ನಾನು ನಿಮ್ಮ ವೀಡಿಯೋಗೋಸ್ಕರ ಸಖತ್ತಾಗಿ ಏನೇನೋ ಟೈಪ್ ಮಾಡ್ತಾ ಇದ್ದೀನಿ ಗೈಸ್. ಹಾಗೆ ಈ ಮೌಸ್ ಪ್ಯಾಡ್ ಬಂದು two finger, three finger, four finger ಕೂಡ ನೀಟಾಗಿ ಸಪೋರ್ಟ್ ಮಾಡುತ್ತೆ. ನನಗದಂತೂ ಕೂಡ ಸ್ಮೂತ್ ಆಗಿ ಅಂತ ಅನಿಸ್ತು ಗೈಸ್. ಹಾಗೆ ನಾನು ಈ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡಿದ್ದಕ್ಕೆ ನನಗೆ ಗಿಫ್ಟ್ಸ್ ಕೂಡ ಬಂತು. ಲೈಕ್ ಗಿಫ್ಟ್ಸ್ ಅಂದ್ರೆ ಸ್ಟೋರ್ ಅಲ್ಲಿ ಕೂಡ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದು ಟಫ್ ಅವರ ಗೇಮಿಂಗ್ ನೀವು ನೋಡ್ತಾ ಇರ್ಬೋದು, ಬ್ರ್ಯಾಂಡಿಂಗ್ ಕೂಡ ಇಲ್ಲೇ ಇದೆ, ಟಫ್ ಗೇಮಿಂಗ್ ಅಂತ. ಈ ಬ್ಯಾಗ್ ಕೂಡ ನಿಮಗೆ ಇದ್ರ ಜೊತೆಗೆ ಸಿಗುತ್ತೆ. ಬ್ಯಾಗ್ ಕೂಡ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಬಂದು. ಹಾಗೆ ಬಂದು ಗೇಮಿಂಗ್ ಬೈಯರ್ಸ್ ಗೈಡ್ ಕೂಡ ನಿಮ್ಗೊಂದು ಎಕ್ಸ್ಟ್ರಾ ಸಿಗುತ್ತೆ. ಅದು ಬಿಟ್ರೆ ಹಾಗೆ ಮತ್ತು ಮೌಸ್ ಪ್ಯಾಡ್ ಮತ್ತೆ ವೈರ್ಡ್ ಮೌಸ್ ಕೂಡ ನಿಮ್ಗೆ ಇದ್ರ ಜೊತೆ ಸಿಗುತ್ತೆ. ಗೈಸ್, Gaming laptop ಆಗಿರೋದ್ರಿಂದ ನಾನು ಪವರ್ ಕೂಡ ಚೆಕ್ ಮಾಡಿದೆ. ನೀವು ಯಾವುದೇ ತರ ಔಟ್ ಪವರ್ ಕೂಡ ತಗೊಳಕ್ಕಾಗಲ್ಲ. ಲೈಕ್ ನೀವು ಲ್ಯಾಪ್ಟಾಪ್ ನ ಚಾರ್ಜ್ಗೆ ಹಾಕಿ ಅಥವಾ ನೀವು ಲ್ಯಾಪ್ಟಾಪ್ ಇಂದ ಫೋನ್ಗಳನ್ನ ಚಾರ್ಜ್ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಕೂಡ ಯು ಎಸ್ ಬಿ ಇಂದ ಚಾರ್ಜ್ ಮಾಡಬೇಕಾಗುತ್ತೆ. ಟೈಪ್ ಸಿ ಅದಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಅಫ್ಕೋರ್ಸ್ ಇದೆಲ್ಲ ಗೇಮಿಂಗ್ ಲ್ಯಾಪ್ಟಾಪ್ ಗಳಲ್ಲೂ ಇದು ಒಂದು ಇನ್ಬಿಲ್ಟ್ ಆಗಿ ಬಂದ್ಬಿಡುತ್ತೆ. ಹಾಗೆ ನೀವೇನಾದ್ರು ಗೇಮಿಂಗ್ ಲ್ಯಾಪ್ಟಾಪ್ಗಳನ್ನ ಬೆಡ್ ಮೇಲೆ ಅಥವಾ ಏನಾದ್ರು ಫುಲ್ ಕವರ್ಡ್ ಸ್ಪೇಸ್ ಮೇಲೆ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಕಂಪ್ಲೀಟ್ ಆಗಿ ಇದನ್ನ ಅವಾಯ್ಡ್ ಮಾಡಕ್ಕೆ ಟ್ರೈ ಮಾಡಿ. ಗೇಮಿಂಗ್ ಲ್ಯಾಪ್ಟಾಪ್ಸ್ ಆಗಿರೋದ್ರಿಂದ ಈ ಲ್ಯಾಪ್ಟಾಪ್ ಬಂದು ತುಂಬಾ ಹೀಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಈ ಫ್ಯಾನ್ಸ್ಗೆ ಗಾಳಿ ಆಡೋದಕ್ಕೋಸ್ಕರ ಯಾವುದೇ ತರ ಈ ಲ್ಯಾಪ್ಟಾಪ್ ಕೆಳಗಡೆ ಏನು ಒಂದು ಹಾರ್ಡ್ ಮೆಟೀರಿಯಲ್ ನ ಕವರ್ ಮಾಡೋದಕ್ಕೆ ಹೋಗಬೇಡಿ. ಸೊ ಬೆಡ್ ಮೇಲೆ, ಬೆಡ್ಶೀಟ್ಸ್ ಮೇಲೆ ಕಂಪ್ಲೀಟ್ ಆಗಿ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡಿ ಗೈಸ್. ಎಲ್ಲಾ ಗೇಮಿಂಗ್ ಲ್ಯಾಪ್ಟಾಪ್ಗಳಲ್ಲಿ ಆಗೋ ತರ ಈ ಗೇಮಿಂಗ್ ಲ್ಯಾಪ್ಟಾಪ್ ಅಲ್ಲೂ ಒಂದು ನಿಮಗೆ ಸ್ಟಾರ್ಟಿಂಗ್ ತಗೊಂಡಾಗ ಶಾಕ್ ಆಗ್ಬೋದು. ಬಟ್ ನಾನು ನಿಮ್ಗೆ ಈಗಲೇ ಒಂದು ಪ್ರೋ ಟಿಪ್ ನ ಕೊಡ್ತಾ ಇದ್ದೀನಿ. ಹಾಗೆ ಇದು ಯೂಸರ್ ಎಕ್ಸ್ಪೀರಿಯನ್ಸ್ ಅಂತಾನು ಅನ್ಕೊಳ್ಳಿ. ಚಾರ್ಜರ್ನ ಹಾಕಿ ಯೂಸ್ ಮಾಡ್ಬೇಕಾದ್ರೆ ಒಂದು ಸೆಕೆಂಡ್ ನೀವು ಚಾರ್ಜ್ ನ ಆನ್ ಮಾಡಿದ ತಕ್ಷಣ ಸ್ಕ್ರೀನ್ ಒಂದ್ ಸೆಕೆಂಡ್ ಫ್ಲಿಕರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನೀವೇನಾದ್ರು ಚಾರ್ಜ್ ಇಂದ ರಿಮೂವ್ ಮಾಡ್ತಿದ್ರ ಅಂದ್ರೂ ಸ್ಕ್ರೀನ್ ಆನ್ ಅಲ್ಲಿ ಇತ್ತು ಅಂದ್ರೆ ಒನ್ ಟೈಮ್ ಸ್ಕ್ರೀನ್ ಫ್ಲಿಕರ್ ಆಗುತ್ತೆ. ಯಾವುದೇ ಥರ ಟೆನ್ಷನ್ ತಗೊಂಡ್ಬೇಡಿ. ಗೇಮಿಂಗ್ ಹೈ ಪ್ರೊಸೆಸರ್ ಲ್ಯಾಪ್ಟಾಪ್ಗಳಲ್ಲಿ ಇದು ಕಾಮನ್. ಏನಕ್ಕಪ್ಪ ಅಂದ್ರೆ ಈ ತರ ಆಗುತ್ತೆ ಅಂದ್ರೆ, ಚಾರ್ಜಿಂಗ್ ಇಂದ ಡೈರೆಕ್ಟ್ ಯೂಸ್ ಮಾಡ್ಬೇಕಾದ್ರೆ ಯಾವುದೇ ತರದ್ದು ಬ್ಯಾಟ್ರಿ ಕನ್ಸಂಪ್ಷನ್ ನ ಮಾಡಲ್ಲ. ಚಾರ್ಜ್ ಇಂದ ರಿಮೂವ್ ಮಾಡಿದ್ಮೇಲೆ ಡೈರೆಕ್ಟ್ ಬ್ಯಾಟ್ರಿಗೆ ಸ್ವಿಚ್ ಆಗುತ್ತೆ. ಆ ಟೈಮಲ್ಲಿ ಒಂದ್ ಸೆಕೆಂಡ್ ಆ ಸ್ಕ್ರೀನ್ ಫ್ಲಿಕರ್ ಆಗುತ್ತೆ ಅಷ್ಟೇ. ಅದು ಬಿಟ್ರೆ ಯಾವುದೇ ತರ ಪ್ರಾಬ್ಲಮ್ಸ್ ಇಲ್ಲ. ಇದು ಎಲ್ಲಾ ಗೇಮಿಂಗ್ ಲ್ಯಾಪ್ಟಾಪ್ಗಳಲ್ಲೂ ನೀವು ಎಷ್ಟೇ ಲಕ್ಷ ಕೊಟ್ಟು ತಗೊಂಡ್ರು ಈ ಒಂದು ಪ್ರಾಬ್ಲಮ್ ಕಾಮನ್ ಗೈಸ್. ಹಾಗೆ ಇದರಲ್ಲಿ dedicated inbuilt G P U ಇರೋದ್ರಿಂದ ಬ್ಯಾಟ್ರಿ ಕನ್ಸಂಪ್ಷನ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಗೇಮಿಂಗ್ ಲ್ಯಾಪ್ಟಾಪ್ಗಳಲ್ಲೂ ಬ್ಯಾಟ್ರಿ ಕನ್ಸಂಪ್ಷನ್ ಜಾಸ್ತಿ ಇರುತ್ತೆ ಹಾಗೂ ಆರ್ ಜಿ ಬಿ ಲೈಟ್ ಕೂಡ ಇರೋದ್ರಿಂದ ನೀವು ಅದನ್ನೆಲ್ಲ ಕಂಪ್ಲೀಟ್ ಆಗಿ ಆಫ್ ಮಾಡ್ಕೊಂಡ್ರು ಕೂಡ ನಿಮಗೆ max to max five hours battery one time ನೀವು ಚಾರ್ಜ್ ಮಾಡಿದ್ರೆ ಸಿಗ್ಬೋದು. ಇದರಲ್ಲೂ ಕೂಡ ಆಪ್ಟಿಮೈಸ್ ಚಾರ್ಜರ್ ಕೂಡ ಬರುತ್ತೆ. ಏಯ್ಟಿ ಪರ್ಸೆಂಟ್ ಮೇಲೆ ಬಿಯಾಂಡ್ ಲಿಮಿಟ್ ಚಾರ್ಜ್ ಆಗೋದಿಲ್ಲ. ನೀವು ಅದನ್ನು ಆನ್ ಮಾಡ್ಕೊಂಡ್ರೆ ಬ್ಯಾಟ್ರಿ ಲೈಫ್ ಇನ್ನೊಂದು ಸ್ವಲ್ಪ ದಿನ ಜಾಸ್ತಿ ಬರುತ್ತೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಹಾಗೆ ಈ ಲ್ಯಾಪ್ಟಾಪ್ ಬಂದು ಇದ್ರದೇ ಪವರ್ ಅಡಾಪ್ಟರ್ ಬಿಟ್ಟು ಇನ್ ಯಾವ್ದ್ರ ಜೊತೆ ಕೂಡ ಚಾರ್ಜ್ ಆಗಕ್ಕೆ ಸಪೋರ್ಟೇ ಮಾಡೋದಿಲ್ಲ. ಟಫ್ ಎಫ್ ಸಿಕ್ಸ್ಟೀನ್ ಆಗಿರ್ಲಿ ಅಥವಾ ಟಫ್ ಎಫ್ ಫೋರ್ಟೀನ್ ಆಗಿರ್ಲಿ, ಯಾವ್ದನ್ನು ಕೂಡ ಇದು ಸಪೋರ್ಟ್ ಮಾಡೋದಿಲ್ಲ. ಇದೊಂದು ಬೇಜಾರ್ ವಿಷಯ ಅಂತಾನೆ ಹೇಳ್ಬೋದು. ಈ ನೀವೇನಾದ್ರು ಚಾರ್ಜರ್ ಏನಾದ್ರು ಹೋಗ್ಬೇಕಾದ್ರೆ ಮರ್ತ್ರಿ ಅಂದ್ರೆ ಕಂಪ್ಲೀಟ್ ಲ್ಯಾಪ್ಟಾಪ್ ನ ಮರ್ತಂಗೆನೆ. ನಾನು ಇದನ್ನ ಟ್ರೈ ಮಾಡಿಲ್ಲ, ಬಟ್ ಪ್ರತಿಯೊಂದು ಆನ್ಲೈನ್ ರಿವ್ಯೂಸ್ ಆಗಿರ್ಲಿ, ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಕೇಳಿದ ಮಟ್ಟಿಗೆ ಈ ಚಾರ್ಜರ್ ಬಿಟ್ಟು ಇದೇ ಚಾರ್ಜರ್ ಅಲ್ಲಿ ಇದೇ ಪಾಯಿಂಟ್ ಅಲ್ಲಿ ಬೇರೆ ಲ್ಯಾಪ್ಟಾಪ್ಸ್ ಅಥವಾ Asus ಅವ್ರದ್ದೇನೆ ಪ್ಲಗ್ ಇನ್ ಆಗುತ್ತೆ, ಬಟ್ ಚಾರ್ಜರ್ ನ ಯಾವುದೇ ಕಾರಣಕ್ಕೂ ಡಿಡಕ್ಟ್ ಮಾಡಲ್ಲ. ಎಲ್ಲಾ ಟೈಮ್ ಬೇಜಾರ್ ಏನಂದ್ರೆ ಇದೊಂದು ಬ್ರಿಕ್ ನ ಎತ್ಕೊಂಡು ಎಲ್ಲಾ ಕಡೆ ಓಡಾಡ್ಲೇಬೇಕು. ಕಂಪ್ಲೀಟ್ ಆಗಿ ಈಗ ರಿವ್ಯೂ ನೋಡೋದ್ ಮಟ್ಟಿಗೆ ನಿಮ್ಗೆ ಏನಾದ್ರು ಈ Gaming laptop ನ ತಗೊಂಡ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂದು ಅಮೆಝಾನ್ ಲಿಂಕ್ ಕೂಡ ಹಾಕಿದ್ದೀನಿ, ನೀವು ಅಲ್ಲೇ ಹೋಗಿ ಕೂಡ ಪರ್ಚೇಸ್ ಮಾಡ್ಬೋದು. ಒನ್ ಲ್ಯಾಕ್ ಟೆನ್ ತೌಸಂಡ್ಗೆ ಈ ಒಂದು gaming TUF F fifteen laptop worth ಇದೆ ಅಂತ ಏನಾದ್ರು ಕೇಳೋದಾದ್ರೆ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ. ಈ ಒಂದು ಪ್ರೈಸ್ ರೇಂಜ್ಗೆ ಯಾವ ಕಂಪ್ನಿಗಳು ಕೂಡ ಯಾವ ಒಂದು ಇಷ್ಟು ಸ್ಪೆಸಿಫಿಕೇಶನ್ಸ್ ಲೋಡೆಡ್ನ ಯಾರು ಕೊಡೋದಿಲ್ಲ. Asus TUF F fifteen ಒಂದು ಬೆಸ್ಟ್ Gaming laptop ಈ ಒಂದು ಪ್ರೈಸ್ ರೇಂಜ್ಗೆ ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಎಲ್ಲ ಕಂಪ್ಲೀಟ್ ರಿವ್ಯೂನ ಮಾಡಿದೀನಿ ಅಂತ ಅನ್ಕೋತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಥವಾ ಕ್ವಶನ್ಸ್ ಇತ್ತು ಅಂದ್ರೆ ಅದಕ್ಕೆ ಕಮೆಂಟ್ ಸೆಕ್ಷನ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಹಾಕಿದೀನಿ, ಅಲ್ಲಿ ಬಂದು ಕೂಡ ನನಗೆ ಡಿ ಎಂ ಮಾಡ್ಬೋದು. ನಾನು ನಿಮ್ಗೆಲ್ಲ ಕಮೆಂಟ್ಸ್ ಕೂಡ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ರ ಅಂತ ಅಂದ್ರೆ ಈಗಲೇ ಈ ವಿಡಿಯೋನ ಲೈಕ್ ಮಾಡಿ. Thank you for watching.